ಪರವಾನಗಿ ಹೊಂದಿದ್ದ ಜಿಲ್ಲಾ ಪತ್ರ ಬರಹಗಾರ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನೆ. ಸರ್ಕಾರ ಪತ್ರ ಬರಹಗಾರ ವೃತ್ತಿಯನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ಅದನ್ನು ಉಳಿಸಿಕೊಳ್ಳಲು ಪತ್ರ ಬರಹಗಾರರು ಸಂಘಟಿತರಾಗಬೇಕು ಎಂದು ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಕ ಇಲಾಖೆ ಪರವಾನಗಿ ಪಡೆದ ಪತ್ರ ಬರಹಗಾರರ ಒಕ್ಕೂಟ ರಾಜ್ಯಾಧ್ಯಕ್ಷ ಡಿಕೆ ಸಂಗಮೇಶ್ ಹೇಲಿಗಾರ್ ಸಲಹೆ ನೀಡಿದರು. ನಗರದ ಸಂತೆಮಾರನಹಳ್ಳಿ ರಸ್ತೆಯಲ್ಲಿರುವ ರಾಯಲ್ ಬ್ರದರ್ಸ್ ಪಾರ್ಟಿ ಹಾಲ್ನಲ್ಲಿ ನಡೆದ ಚಾಮರಾಜನಗರ ತಾಲೂಕು ಪರವಾನಗಿ ಹೊಂದಿದ್ದ ಜಿಲ್ಲಾ ಪತ್ರ ಬರಹಗಾರ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನಾ ಸಮಾರಂಭ ಹಾಗೂ ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಕ ಇಲಾಖೆಯಿಂದ ಪರವಾನಗಿ ಪಡೆದ ಪತ್ರ ಬರಹಗಾರ ಒಕ್ಕೂಟದ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರ ಡಿಜಿಟಲೀಕರಣ ಮಾಡಿ ಪತ್ರ ಬರಹಗಾರ ವೃತ್ತಿಯನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ಸರ್ಕಾರ ಎಲ್ಲಾ ಕ್ಷೇತ್ರದವರಿಗೂ ಸೇವಾ ಭದ್ರತೆ ಒದಗಿಸುತ್ತಿದೆ. ಆದರೆ ಸರ್ಕಾರವೇ ಪರವಾನಗಿ ನೀಡಿ ನಮಗೆ ಯಾವುದೇ ಸೌಲಭ್ಯ ನೀಡಿಲ್ಲ. ಬದಲಾಗಿ ವೃತ್ತಿಯನ್ನು ನಾಶ ಮಾಡಲು ಹೊರಟಿದೆ ಎಂದು ಆರೋಪಿಸಿದರು. ಪತ್ರ ಬರಹಗಾರರು ಸಂಘಟಿತರಾಗಬೇಕು. ವೃತ್ತಿ ಉಳಿವಿಗಾಗಿ ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ.
ಶ್ರೀಯುತ ಎಸ್ ಸಿದ್ದೇಶ್ ಅವರು ನೆರವೇರಿಸಿಕೊಡ್ಬೇಕು.
ಆಶಾ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ನೌಕರರು, ಶಿಕ್ಷಕರು ವೇತನ ಇದ್ದರೂ ಕೂಡ ಹೋರಾಟ ಮಾಡುತ್ತಿದ್ದಾರೆ.
ಇವರೊಡನೆ ಎಲ್ಲ ಗಣ್ಯರು ಜೊತೆಗೂಡಿ ನೆರವೇರಿಸಿಕೊಡ್ಬೇಕು ಅಂತ ಕೋರ್ಕೋತಾ ಇದ್ದೀನಿ.
ನಮಗೆ ಯಾವುದೇ ವೇತನ ಇಲ್ಲ. ಹಾಗಾಗಿ ವೃತ್ತಿಯನ್ನು ಉಳಿಸಿಕೊಳ್ಳಲು ಸಂಘಟಿತರಾಗಬೇಕು ಎಂದರು. ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ ಧರ್ಮರಾಜ್ ವಿ ಏಕಬೋಟೆ ಮಾತನಾಡಿ, ಪತ್ರ ಬರಹಗಾರ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಸಲ್ಲಿಸಿದರು. ಸರ್ಕಾರ ಸ್ಪಂದಿಸುತ್ತಿಲ್ಲ. ಹಾಗಾಗಿ ಅಳಿವಿನಂಚಿನಲ್ಲಿರುವ ಪತ್ರ ಬರಹಗಾರ ವೃತ್ತಿ ಉಳಿಸುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಕ ಇಲಾಖೆ ಪರವಾನಗಿ ಪಡೆದ ಪತ್ರ ಬರಹಗಾರರ ಒಕ್ಕೂಟ ಸ್ಥಾಪನೆಯಾಗಿದೆ ಎಂದರು. ಮಂಡ್ಯ ಜಿಲ್ಲಾ ನೋಂದಣಾಧಿಕಾರಿ ಎಸ್ ಸಿದ್ದೇಶ್ ಸಂಘದ ನಾಮಫಲಕ ಅನಾವರಣಗೊಳಿಸಿದರು. ಸಂಘದ ಅಧ್ಯಕ್ಷ ಜಿ ನಂದೀಶ್ವರ ಸ್ವಾಮಿ ಅಧ್ಯಕ್ಷತೆ ವಹಿಸಿದರು. ಮಾಜಿ ಅಧ್ಯಕ್ಷ ಸಿಎನ್ ಬಾಲರಾಜು ಪ್ರಾಸ್ತಾವಿಕ
ಇಲಾಖೆಯಿಂದ ಮತ್ತು ಸಂಘದ ನಾಮಫಲಕ ಅನಾವರಣವನ್ನು ನಮ್ಮ ಜಿಲ್ಲಾ ನೋಂದಣಾಧಿಕಾರಿಗಳ ಎಸ್ ಸಿದ್ದೇಶ್ ಮತ್ತು ಇತರರ ನೇತೃತ್ವದಲ್ಲಿ ಈಗ ತಾನೇ ಕಾರ್ಯಕ್ರಮ ಮುಗಿದಿದೆ. ಇದಾದ ಮೇಲೆ ಈಗ ನಮ್ಮನ್ನೆಲ್ಲ ಕುರಿತು ಈಗ ಕಿರುನುಡಿಯನ್ನು ಮಾತನಾಡಿದ್ದಾರೆ. ಅದೇ ರೀತಿ ಈಗ ಇಲ್ಲಿ ನೆರೆದಿರ್ತಕ್ಕಂಥ, ಇಲ್ಲಿ ಸ್ಟೇಜ್ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಎಸ್ ಸಿದ್ದೇಶ್, BG ಮಂಜು, ನಂದೀಶ್ವರ ಸ್ವಾಮಿ, ತಮಗೆ ತಿಳಿದಿರ್ತಕ್ಕಂಥ ವಿಷಯ ಅಂತಂತಂದರೆ, ಹಂತ ಹಂತವಾಗಿ ನಮ್ಮನ್ನು ನಮ್ಮ ಸಂಬಂಧಪಟ್ಟ ರೆವಿನ್ಯೂ ಮಿನಿಸ್ಟ್ರು ಕಾವೇರಿ 1 ತಂದರು, ಕಾವೇರಿ 2 ತಂದರು. ಕಾವೇರಿ 2 ತಂತ್ರಾಂಶದಲ್ಲಿ ಎಲ್ಲರಿಗೂ ಅಪ್ಲೋಡ್ ಮಾಡಲು ಮತ್ತು ಇದನ್ನು ಮಾಡಿ ಪತ್ರವನ್ನು ರಿಜಿಸ್ಟರ್ ಮಾಡಲು, ನೋಂದಣಿ ಮಾಡಲು ಎಲ್ಲ ಅವಕಾಶ ಮಾಡಿಕೊಡ್ತಿದ್ದಾರೆ. ಅದಾದ ನಂತರ ಮತ್ತೆ ಈಗ ನಮ್ಮನ್ನು ಮೂರನೇ ಹಂತದಲ್ಲಿ ನಮ್ಮನ್ನು ಒಂದು ಪೂರ್ತಿ ಹತ್ತಿಕ್ಕುವ, ನನ್ನ ಭಾಷೆಯಲ್ಲಿ, ನಮ್ಮ ಕಡೆ ಭಾಷೆಯಲ್ಲಿ ಹೇಳ್ಬೇಕು, ನಮ್ಮನ್ನು ಪೂರ್ತಿ ತುಳಿಬೇಕು ಅಥವಾ ಹತ್ತಿಕ್ಕುವ ಒಂದು ಯೋಚನೆಯನ್ನು ಮಾಡಿಕೊಂಡು ಅದರ ಪ್ರಕಾರ ಅವರು ಮಾಡಲಿಕ್ಕೆ ಮುಂದುವರಿತಾ ಇದ್ದಾರೆ. ಮೊದಲನೇದಾಗಿ ಈ ಸಂಘವನ್ನು ರಾಜ್ಯಾಧ್ಯಕ್ಷನಾಗಿ ನಾವು ನೇಮಕಗೊಂಡಾಗ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸಂಬಂಧಪಟ್ಟ ಕೃಷ್ಣ ಬೈರೇಗೌಡ ಮತ್ತು ಸಂಬಂಧಪಟ್ಟ SS Mallikarjun ಮತ್ತು R Ashok, Mahesh Tenginakai ಮತ್ತು ಮಹೇಶ್ ಚಲುವಾದಿಯವರು, ನಾರಾಯಣ ಸರ್ ಚಲುವಾದಿಯವರಿಗೂ, ವಿರೋಧ ಪಕ್ಷದ ನಾಯಕರಿಗೂ ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ. ಮನವಿ ಕೊಟ್ಟಾಗ ನೋಡೋಣ ಅಂತ ಹೇಳಿದರು. ಅದಾದಮೇಲೆ ಸಹಿತನು ಬೆಂಗಳೂರಿನಲ್ಲಿ ಹೋಗಿ ಮತ್ತೊಂದು ಮನವಿ ಕೊಟ್ಟಿದ್ದೀವಿ. ಅವಾಗಲೂ ಸಹಿತನು ಅವಾಗಲೇ ನಮ್ಮ ಮನವಿ ಮೇಲೆ ಅದನ್ನು ಪುಟಪ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಾವು ಮಾತಾಡ್ತೀವಿ ಅಂತ ಹೇಳಿದರು. ಅದಕ್ಕೆ ಅವರಿಂದ ಇದುವರೆಗೂ ನಮ್ಗೆ ಯಾವುದೇ ಒಂದು ಪ್ರತಿಕ್ರಿಯೆ ಅಥವಾ ಉತ್ತರ ಸಿಕ್ಕಿಲ್ಲ. ಅದಾದಮೇಲೆ ಈಗ ಇತ್ತೀಚೆಗೆ ಈ ಒಂದು ತಿಂಗಳ ಕೆಳಗಡೆಗೆ ಮತ್ತೆ ಬೆಂಗಳೂರಲ್ಲಿ ಹೋಗಿ ಕೊಟ್ಟಾಗ ಅವ್ರು ಹೇಳಿರ್ತಕ್ಕಂಥ ಮಾತೇ ಬೇರೆ ಇದೆ. ಏನು ಹೇಳ್ತಾರೆ ಅವರು? ನಮ್ಮನ್ನು ನಿಮ್ಮನ್ನು ಪೂರ್ತಿ ಅಂದರೆ ಸಬ್ ರಿಜಿಸ್ಟರ್ ಇರ್ಬೋದು, ಸಬ್ ರಿಜಿಸ್ಟರ್ ಮೇಲೆ ನೇರವಾಗಿ ಆರೋಪ ಹೊರಿಸಲಾರ್ದಲೆ ನಮ್ಮ ಪತ್ರ ಬರೆಯಗಾರನ್ನೇ ಒಂದು ಗುರಿಯಾಗಿ ಇಟ್ಕೊಂಡು ನಮ್ಮನ್ನು ನಿಮ್ಮನ್ನು ನೀವು ಪ್ರಪಂಚ ನೋಡ್ತಾ ಇದೆ ಅಂತ ಹೇಳಿ, ಅದರ ಅರ್ಥ ಏನಂತ ನಮಗೆ ಗೊತ್ತಾಗಿಲ್ಲ. ಯಾವ ರೀತಿ ಪ್ರಪಂಚ ನೋಡ್ತಾ ಇದೆ, ಯಾಕೆ ಪ್ರಪಂಚ ನಮ್ಮನ್ನು ನೋಡ್ತಾ ಇದೆ, ಯಾಕೆ ನಮ್ಮನ್ನು ಪ್ರಪಂಚ ನೋಡಬೇಕು, ಅದು ನನಗೆ ಅರ್ಥ ಆಗ್ತಾ ಇಲ್ಲ. ಅವರು ಆ ಅರ್ಥದಲ್ಲಿ ಹೇಳಿದ್ದಾರೆ, ಅದನ್ನು ವಿಚಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಮತ್ತೆ ಅದೇ ದಿವಸನೇ ನಾವೆಲ್ಲರೂ ಕಾರ್ಯಕರ್ತರು ಸುಮಾರು ಒಂದು 30-40 ಜನ ನಮ್ಮ ರಾಜ್ಯ ಒಕ್ಕೂಟ ಸಮಿತಿಯ ಸದಸ್ಯರುಗಳೆಲ್ಲ ಸೇರಿ ಮತ್ತೆ IGR ಆಫೀಸ್ಗೆ ಹೋಗಿದ್ವಿ. IGR ಆಫೀಸ್ನಲ್ಲಿ IGRನು ಕಂಡಿದ್ದೀವಿ, DIG ಅವ್ರನ್ನು ಕಂಡಿದ್ದೀವಿ, ಮತ್ತು AIGRನು ಕಂಡಿದ್ದೀವಿ. ಮತ್ತು ನಮ್ಮ ಪತ್ರ ನಮ್ಮ ಅಸೋಸಿಯೇಷನ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರೇಗೌಡರು ಅವ್ರನ್ನೂ ಸಲಹೆ ಮಾಡಿದ್ದೀವಿ, ಅಲ್ಲಿ ಮನವಿ ಕೊಟ್ಟಿದ್ದೀವಿ. ಆಮೇಲೆ ನಮಗೆ ತೊಂದರೆ ಆಗಿರ್ತಕ್ಕಂಥದ್ದು ಇದ್ರ ಬಗ್ಗೆ, ಕಂಪ್ಯೂಟರ್ ಬಗ್ಗೆ ಅಳವಡಿಸಲಿಕ್ಕೆ ಏನು ತೊಂದರೆ ಆಗ್ತಿದೆ ಅದ್ರ ಬಗ್ಗೆ ಎಲ್ಲ ನಮ್ಮ ಗಿರಿರಾಜು ನಮ್ಮ ಖಜಾಂಚಿ ಆಗಿರ್ತಕ್ಕಂಥವ್ರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಧರ್ಮರಾಜ್ ವಿ ಅವರು ಇವರೆಲ್ಲ ಸತತವಾಗಿ ಒಂದು 2-3 ತಿಂಗಳು 2-3 ಗಂಟೆ ಅದನ್ನೆಲ್ಲ ಪೂರ್ತಿ ವಿವರವಾಗಿ ಹೇಳಿದ ಮೇಲೆ ಅದನ್ನು ಒಂದು ತಪ್ಪನ್ನು ಕಂಡುಹಿಡಿಯಕ್ಕೆ ಹೋಗಿ ಸುಮಾರು 19 ತಪ್ಪುಗಳ ಬಗ್ಗೆ ಅದನ್ನೆಲ್ಲ ಸರಿಪಡಿಸಿದ್ದಾರೆ. ಆಮೇಲೆ ಅದಕ್ಕಿಂತ ಮುಂಚಿತವಾಗಿ IGR ಮೊದಲೇ ದಯಾನಂದ್ ಅಂತ ಇದ್ರು. ಫಸ್ಟು ಎರಡನೇ ಸರಿ ನಾವು ಬೆಂಗಳೂರಿಗೆ ರೆವಿನ್ಯೂ ಮಿನಿಸ್ಟ್ರಿಗೆ ಹೋಗಿ ಮನವಿ ಕೊಟ್ಟು ಅದೇ ದಿವಸ ನಾವು IGR Dayanand ಅವ್ರಿಗೂ ಮನವಿ ಕೊಟ್ಟಾಗ ದಯಾನಂದ್ ಅವರು ಹೇಳಿದ್ದೇನು ಅಂತಂತಂದರೆ, ಈಗ ನಿಮಗೆ ನಿಮ್ಮದೇ ಆದಂಥ ಒಂದು ಸಪ್ರೇಟ್ ಡೀಡ್ ರೈಟರ್ಸ್ ಲಾಗಿನ್ ಕೇಳ್ತಾ ಇದ್ವಿ. ಡೀಡ್ ರೈಟ್ ಲಾಗಿನ್ ಕೊಡೋಕ್ಕೆ ನಮ್ಮದೇನು ತೊಂದರೆ ಇಲ್ಲ, ಆದರೆ ಸಬ್ ರಿಜಿಸ್ಟ್ರಿಗೆ ಹಿಂದೆ ಬೈಂಡಿಂಗ್ ಹಾಕಿದ್ದೀವಿ. ಯಾವುದೇ ವಿಧವಾದ ಒಂದು ಏನೇ ತಪ್ಪಾದರೂ ಸಹಿತನು ನಿಮ್ಮನ್ನು 3 ವರ್ಷ ಶಿಕ್ಷೆಗೆ ಗುರಿ ಮಾಡ್ತೀವಿ, ನೀವು ಅದಕ್ಕೆ ಒಳಪಡ್ತೀರಾ ಅಂತ ಕೇಳಿದೆ. ಅದಕ್ಕೋಸ್ಕರನೇ ನೀವು ಸಪರೇಟಾಗಿ ಒಂದು ಅಫಿಡವಿಟ್ ಕೊಡಬೇಕು. ಅದನ್ನು ಕೊಟ್ಟ ಮೇಲೆ ಅದನ್ನು ನಾವು ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳ ತಕ್ಕೆ ಮತ್ತು ಸಚಿವರ ತಕ್ಕೆ ಮಾತಾಡ್ತೀವಿ, ಆಮೇಲೆ ನಿರ್ಧಾರ ತಗೊಂತೀವಿ ಅಂತೀವಿ. ಆ ಕೂಡಲೇ ನಾವು ಹೋಗಿರ್ತಕ್ಕಂಥ ಒಂದು 25-30 ಜನ ನಾವು ಏನು ಆ ಟೈಮ್ನಲ್ಲಿ ನಮಗೆ ದಿಕ್ಕು ತೋರಿಸ್ಲಿಲ್ಲ. ಯಾಕಂದ್ರೆ ನಾವೇ ಹೋಗಿರೋರು ಒಂದು 25-30 ಜನ ನಾವು ಅಫಿಡವಿಟ್ ಕೊಡ್ತೀವಿ, ಆ ಶಿಕ್ಷೆ ಗುರಿ ಆಗ್ತೀವಿ, ನೀವು ಹೇಳಿದ್ದಕ್ಕೆ ನಾವು ಭದ್ರ ಆಗ್ತೀವಿ ಅಂತಂತ ಹೇಳಲಿಕ್ಕೆ ನಮಗೆ ಅವತ್ತಿನ ದಿವಸ ನಮಗೆ ಆ ತಾಕತ್ತು ಇದ್ದಿಲ್ಲ. ಯಾಕಂತಂದ್ರೆ ನಮ್ಮೇಟಿ ನಾವೇ ಒಂದು 25-30 ಜನ ಕೊಟ್ಟು ಬಂದಿದ್ರೆ ಇಡೀ ಕರ್ನಾಟಕ ಜನತೆ ನಮ್ಮ ಪತ್ರ ಬರಹಗಾರರು ನಮಗೆ ಒಂದು ಕ್ವಶನ್ ಮಾಡ್ಬೋದಾಗಿತ್ತು, ಯಾಕೆ ನೀವು ನಮ್ಮನ್ನು ಕೇಳಿಲ್ಲ, ನಿಮ್ಮೇಟಿ ನೀವೇ ಯಾಕೆ ಅಫಿಡವಿಟ್ ಕೊಡ್ತೀರಿ ಅಂತ. ಅದಕ್ಕೋಸ್ಕರನೇ ಮತ್ತೊಂದು ಸಭೆ ಕರೆದ್ವಿ, ಸಭೆಯಲ್ಲಿ ತೀರ್ಮಾನ ಮಾಡಿದ್ವಿ, ಅಫಿಡವಿಟ್ ಕೊಡಬೇಕು ಅಂತ ತೀರ್ಮಾನ ಆಯಿತು. ನಾವು ತಪ್ಪು ಮಾಡಿದ್ರೆ ನಮಗೆ ಶಿಕ್ಷೆ ಆಗುತ್ತೆ, ನಾವೇನು ತಪ್ಪು ಮಾಡಿಲ್ಲ. ಈಗ ನಾವು ಪತ್ರ ಬರೀತಿದೀವಿ, ನಾವು ಸೈನ್ ಹಾಕ್ತೀವಿ, ಅದರಲ್ಲಿ ಏನಾರು ಫೇಕ್ ಡಾಕ್ಯುಮೆಂಟ್ ಆಯಿತು ಅಂತಂತಂದ್ರೆ ಆ ಶಿಕ್ಷೆ ನಾವು ಗುರಿ ಆಗೋಣ, ಅದಕ್ಕೆ ನಾವು ಅಫಿಡವಿಟ್ ಇಂಡಿವಿಜುವಲ್ ಅಫಿಡವಿಟ್ ಕೊಡೋಣ ಅಂತ ಒಂದು ತೀರ್ಮಾನಕ್ಕೆ ಎಲ್ಲರೂ ಬಂದಾದ್ಮೇಲೆ ಇನ್ನೊಂದ್ಸರಿ ಮತ್ತೆ ಮನವಿ ಕೊಡೋಕೆ ಹೋದಾಗ ಆ ದಯಾನಂದ ಐಜಾರ್ ಹಿಂದಿದ್ದರು. ಅಷ್ಟರಲ್ಲೇ 3 ಸರಿ ಬೇರೆ ಅಧಿಕಾರಿಗಳು ಟ್ರಾನ್ಸ್ಫರ್ ಆಗಿ ಈ ಮಂಗಳೂರಿನಲ್ಲಿ DC ಆಗಿರ್ತಕ್ಕಂಥ ಮುಲ್ಲೈ ಮುಗಿಲನ್ ಅಂತ ಅಂದ್ಬಿಟ್ಟು ಅವರು ಐಜಾರ್ ಆಗಿ ಬಂದಿದ್ದಾರೆ. ಅವ್ರ ಹತ್ರನೂ ಭೇಟಿಯಾಗಿ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ಅವ್ರು ಮನವಿ ಕೊಟ್ಟಾಗ ಅವ್ರು ಹೇಳಿದ್ದಾರೆ, ಇದ್ರ ಬಗ್ಗೆ ನಮ್ಗೆ ಇನ್ನು ಏನು ಹಿಂದೆ ನೀವೇನು ಕೊಟ್ಟಿದ್ರಿ ಏನು ಬಿಟ್ಟಿದ್ರಿ ಅಂತ ಏನೂ ಗೊತ್ತಿಲ್ಲ, ಅದಕ್ಕೋಸ್ಕರನೇ ನಾ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂತೀನಿ, ನಿಮ್ದು ಏನಿದೆ ವಿವರಣೆ ಎಲ್ಲ ಹೇಳ್ರಿ ಅಂತ ಅವರು ಸಮಾಧಾನ ಹೇಳಿದ್ದಾರೆ. ಅದ್ರ ಬಗ್ಗೆ ಇನ್ನು ಮುಂದಿನ ಕ್ರಮ ಅವ್ರು ಏನೂ ತಗೊಂಡಿಲ್ಲ, ನಾವು ಇದನ್ನು ಮಾಡ್ತಾ ಇದ್ದೀವಿ. ಈಗ ಗೊತ್ತಿದ್ದಂಗೆ ನಿಮಗೆ ಗೊತ್ತಿರುವ ಹಾಗೆ ಈ ಇತ್ತೀಚೆಗೆ ನೂತನವಾಗಿ ಈ ಫೇಸ್ಲೆಸ್ ಇದನ್ನು ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಒಂದು ಜವಾಬ್ದಾರಿ ತಗೊಂಡು ಅವರು ನಮ್ಮನ್ನೇ ಪೂರ್ತಿ ನಮ್ಮನ್ನ ಏನು ಇಲ್ದಂಗೆ ಮಾಡಬೇಕು, ಅವ್ರು ಸಬ್ ರಿಜಿಸ್ಟರ್ ಇಲ್ದಂಗೆ ಮಾಡಬೇಕು ಅಥವಾ ನಮ್ಮನ್ನು ಇಲ್ದಂಗೆ ಮಾಡಬೇಕು, ಅದು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಫೇಸ್ಲೆಸ್ ಅಂತ ಈಗ ನಮ್ಮಲ್ಲೇ ಒಂದು ಆಗಿದೆ, ರಿಜಿಸ್ಟ್ರೇಷನ್ ಫೇಸ್ಲೆಸ್ ಆಗಿದೆ. ಯಾವುದೋ ಒಂದು ಹುಡುಗ ಯಾವುದೋ ಒಂದು ಹುಡುಗಿ ಜೊತೆ ಮದುವೆ ಆಗಿರ್ತಕ್ಕಂಥ ಒಂದು ದಾಖಲೆ ನಮ್ಮ ಉಪಾಧ್ಯಕ್ಷರ ತಕ್ಕೆ ಇದೆ. ಆ ದಾಖಲೆ ಅದು ನಮ್ಮ ದಾವಣಗೆರೆಯಲ್ಲೇ ಹುಡುಗಿ, ಒಬ್ಬ ಮುಸ್ಲಿಂ ಹುಡುಗ, ಈ ಥರ ಆಗಿರ್ತಕ್ಕಂಥ ನಿದರ್ಶನಗಳುಂಟು. ಈ ಫೇಸ್ಲೆಸ್ ಎಲ್ಲ ನಮಗೆ ತಿಳಿದ ಮಟ್ಟಿಗೆ ಅಷ್ಟು ಸಕ್ಸಸ್ ಆಗಲಿಕ್ಕಿಲ್ಲ. ಅದು ಅಲ್ಲದೆ ಈಗ ಇತ್ತೀಚೆಗೆ ನಿನ್ನೆ ನಾವು ಮೈಸೂರಿಗೆ ಬರಬೇಕಾದ್ರೆ ನಮ್ಮ ಖಜಾಂಚಿಗಳು, ನಮ್ಮ ಉಪಾಧ್ಯಕ್ಷರು, ನಾವು ಎಲ್ಲ ಫೋನ್ನಲ್ಲಿ ತಿಳುವಳಿಕೆ ಮಾಡ್ಕೊಂಡು ಮಾತಾಡ್ಕೊಂಡು ಅಂತಕ್ಕೆ ಸಲಹೆ ತಗೊಂಡ್ಬಿಟ್ಟು ನಾವೇನು ಮುಂದೆ ಮಾಡಬೇಕು, ನಮ್ಮ ವೃತ್ತಿನ ನಾವು ಹೆಂಗೆ ಉಳಿಸ್ಕೋಬೇಕು, ನಮ್ಮನ್ನ ಹತ್ತಿಕ್ಕಂಗೆ ಏನು ಮುಂದಿನ ಕ್ರಮ ನಾವು ಮಾಡಬೇಕು. ಯಾಕಂತಂದ್ರೆ ಹಿಂದೆ ಇರೋರಿಗೆಲ್ಲರಿಗೂ ಸಾಕಷ್ಟು ಸರ್ಕಾರ ಸ್ಪಂದಿಸಿದೆ. ಈಗ ಎಲ್ಲರಿಗೂ ಈ ಸರ್ವೆ ಡಿಪಾರ್ಟ್ಮೆಂಟ್ನಾಗ ಸ್ಪಂದಿಸಿದೆ, ಆಶಾ ಕಾರ್ಯಕರ್ತರಿಗೆ ಸ್ಪಂದಿಸಿದೆ, ಎಲ್ಲರಿಗೂ ನೆರವು ಮಾಡಿಕೊಟ್ಟಿದೆ, ಅವರಿಗೆಲ್ಲ ಸಂಬಳ ಕೊಡ್ತಾ ಇದ್ದಾರೆ. ನಮ್ಗೆ ಯಾವ ರೀತಿಯಿಂದ ಸರ್ಕಾರದಿಂದ ಒಂದು 5 ಪೈಸೆನೂ ಸಂಬಳ ಇಲ್ಲ. ಈಗ ನಮ್ಮ ಹಿಂದ್ಗಡೆ ಮಾತಾಡಿರ್ತಕ್ಕಂಥ ಹೇಳಿ ಗೋಬಿರಾಯನ ಕಾಲದೊಳಗೆ ಆಗಿರ್ತಕ್ಕಂಥ ಕೇವಲ ನೀವು ಮ್ಯಾಕ್ಸಿಮಮ್ 1 ಕೋಟಿ ರೂಪಾಯಿ ಪತ್ರ ಬರೆದ್ರು ಸಹಿತ ನೀವು ಸಂಭಾವನಾ ಶುಲ್ಕ ಅಂತ ಒಂದು 100 ರೂಪಾಯಿ ರಸೀದಿ ಕೊಡ್ಬೋದು ಅಷ್ಟೇ. ನಮ್ಮ ಹತ್ರ ಕಂಪ್ಯೂಟರ್ ಟೈಪ್ ಮಾಡೋದು 100 ರೂಪಾಯಿ ತಗೊಳ್ಳೋದು, ನಮ್ಮ ಹತ್ರ ಮಾಡೋದನು 100 ರೂಪಾಯಿ ತಗೊಳ್ಳೋದು. ಹಂಗಿದ್ದಾಗ ಅದ್ರ ಬಗ್ಗೆನೂ ಹೋರಾಟ ಮಾಡ್ತಾ ಇದ್ವಿ. ಅದು ಎರಡನೇದು. ಮೊದಲನೇದಾಗಿ ಈಗ ನಮ್ಮ ವೃತ್ತಿ ಉಳಿಸಬೇಕು. ಆ ವೃತ್ತಿ ಉಳಿಸಬೇಕು ಅಂತಂದಾಗ ದಾವಣಗೆರೆಯ ಲೀಡಿಂಗ್ ಅಡ್ವೊಕೇಟ್ ಗೋಗಿ ಅಂಡ್ ಗೋಗಿ ಅಡ್ವೊಕೇಟ್ಸ್ ಅಂತ ಸಂತೋಷ್ ಗೋಗಿ ಅಂತ ಒಬ್ಬ ಅಡ್ವೊಕೇಟ್ ನಿನ್ನೆ ದಿವಸ ಇಷ್ಟೊತ್ತಲ್ಲಿ ಅವ್ರ ಹತ್ರ ಎಲ್ಲ ನಾವು ಕೂತಿ ನಮ್ಮ ಕುಂದು ಕೊರತೆಗಳ ಬಗ್ಗೆ ಒಂದು ವಿವರವಾದ ಪಟ್ಟಿಯನ್ನೆಲ್ಲ ಕೊಟ್ಟಿದ್ದೀವಿ. ಅವರು ಒಂದು ನಮ್ಮನ್ನ ಒಂದು 4 ಕ್ವಶನ್ಗಳನ್ನ ಕೇಳಿದ್ದಾರೆ. ಏನು ನಿಮಗೆ ತೊಂದರೆ ಆಗ್ತಾ ಇದೆ, ನಿಮ್ಮ ಸರ್ಕಾರಕ್ಕೆ ನಿಮ್ಮಿಂದ ಏನು ಅನುಕೂಲ, ಸಾರ್ವಜನಿಕರಿಗೆ ಏನು ಅನುಕೂಲ ಅನ್ನೋ ಪ್ರಶ್ನೆಗಳನ್ನೆಲ್ಲವೂ ಡೀಟೇಲ್ಸ್ ನಮಗೆ ಕೊಡ್ರಿ, ಅದ್ರ ಬಗ್ಗೆ ನಾವು ಯೋಚನೆ ಮಾಡಿ ಮುಂದುವರಿತೀವಿ ಅಂತ ಹೇಳಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರ ಪ್ರಕಾರನೇ ನಾವು ಮಾತಾಡ್ತಾ ಇದ್ವಿ. ಆ ಪ್ರಶ್ನೆಗಳನ್ನ ಏನು ಕೇಳಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಒಂದು ಸ್ವಲ್ಪ ಸವಿಸ್ತಾರವಾಗಿ ನಮ್ಮ ಧರ್ಮರಾಜ ಕೋಟೆ ಅಂತ ಪ್ರಧಾನ ಕಾರ್ಯದರ್ಶಿ ಅವರು ಯಾರು ಮಾತಾಡಬೇಕು ಅಂತ ಹೇಳಿ ಇಲ್ಲಿ ಈಗ ನಿಮಗೆ ಮಾತಾಡಲಿಕ್ಕೆ ಇಲ್ಲಿ ಅವಕಾಶ ಕೊಡ್ತಾರೆ.
ಸರ್ಕಾರದ ಗಮನವನ್ನು ಸೆಳೆಯುವಂಥ ಕೆಲಸವನ್ನ ಮಾಡಬೇಕು ಅಂದಾಗ ನವೋದಯವಾಗಿದ್ದೇ ಕರ್ನಾಟಕ ರಾಜ್ಯ ಪತ್ರ ಬರಹಗಾರರ ಒಕ್ಕೂಟ. ಆ ಒಕ್ಕೂಟದ ಪ್ರಪ್ರಥಮ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಕೆ. ಸಂಗಮೇಶ್ ಅವರು ಸಹ ಇದ್ದಾರೆ. ಅವರಿಗೆ ಈ ಒಂದು ವೇದಿಕೆಯಲ್ಲಿ ಸ್ವಾಗತವನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಸಬ್ ರಿಜಿಸ್ಟ್ರಾಗಿ ಬೆಂಗಳೂರಿನಲ್ಲಿ ಮತ್ತು ಚಾಮರಾಜನಗರದಲ್ಲಿ ಸ್ವಯಂ ಕೆಲಸ ಕಾರ್ಯಗಳನ್ನು ವೃತ್ತಿಯನ್ನು ನಿರ್ವಹಿಸಿ ಜಿಲ್ಲಾ ನೋಂದಣಾಧಿಕಾರಿಯಾಗಿ ಮಂಡ್ಯ ಜಿಲ್ಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸತಕ್ಕಂಥ ಎಸ್ ಸಿದ್ದೇಶ್ವರ್ ಸರ್ ಅವರು ಸಹ ಒಂದು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೇನೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕರ್ನಾಟಕ ರಾಜ್ಯ ಪತ್ರ ಬರಹಗಾರರ ಸಂಘ ಅಂದ್ರೆ ಒಕ್ಕೂಟ ಯಾಕೆ ಮಾಡ್ಕೊಂಡ್ವಿ, ಅದರ ಒಂದು ಚುಕ್ಕಾಣಿಯ ಉದ್ದೇಶತೆ ಏನು ಅನ್ನೋದು ಬಹಳ ಮುಖ್ಯ. ಸಂಘಟನೆ ಅಂತ ಮಾಡಿ ಎಲ್ಲರಲ್ಲೂ ತಿಳಿಸಿದಾಗ ಇದರ ಬಗ್ಗೆ ಯಾರಿಗೂ ಆಸಕ್ತಿ ಬರಲಿಲ್ಲ. ಯಾರ್ಯಾರು ಬರ್ತಾರೋ, ಯಾವ್ಯಾವ ಜಿಲ್ಲೆಯಿಂದ ಬಂದಿದ್ದಾರೋ ಅವರನ್ನು ಮಾತ್ರ ಸೇರಿಸಿ 21ನೇ ತಾರೀಕು ಫೆಬ್ರವರಿ 24ರಲ್ಲಿ ನಮ್ಮ ಈ ಕರ್ನಾಟಕ ರಾಜ್ಯ ಒಕ್ಕೂಟ ಉದಯವಾಯಿತು. ಉದಯವಾದ ನಂತರ ಪ್ರಥಮವಾಗಿ ಸುವರ್ಣಸೌಧದಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಸಮಸ್ಯೆಗೆ ಏನು ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಪರಿಪೂರ್ಣವಾಗಿ ಒಂದು ಮನವಿಯನ್ನು ಸಲ್ಲಿಸ್ತೇವೆ. ಸಲ್ಲಿಸಿದ ನಂತರ ಯಾವುದೇ ಕಾರಣಕ್ಕೂ ಯಾವುದೇ ಸಚಿವರಾಗಲಿ ಇದರ ಬಗ್ಗೆ ಮಾಹಿತಿಯನ್ನು ನಮಗೆ ನೀಡೋಲ್ಲ. ಯಾವುದೇ ಅಧಿಕಾರಿ ವರ್ಗದಿಂದನೂ ಕೂಡ ನಮಗೆ ಸರಿಯಾದ ಮಾಹಿತಿ ದೊರೆಯಲಿಲ್ಲ. ಮತ್ತೇನ್ ಮಾಡ್ಬೇಕಾಗಾದ್ರೆ ಒಕ್ಕೂಟ ರಚನೆ ಮಾಡಿ ನೀವೇನ್ ಮಾಡ್ತಾ ಇದ್ದೀರಿ, ಯಾವ ರೀತಿ ಉದ್ದೇಶವನ್ನ ಇಟ್ಕೊಂಡಿದ್ದೀರಿ ಅನ್ನೋದು ನಿಮಗೆಲ್ಲ ಕಾಣ್ತಾನೆ ಇರ್ಬೋದು. ಉದ್ದೇಶ ನಮ್ಮ ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ವೃತ್ತಿಯನ್ನ ಉಳಿಸ್ತಕ್ಕಂಥ ಉದ್ದೇಶ ಹೊಂದಿರೋದೇ ಈ ಒಕ್ಕೂಟ. ಯಾಕೆ ಈ ಒಕ್ಕೂಟವನ್ನ ಆಯ್ಕೆ ಮಾಡಿದ್ವಿ ಅಂದ್ರೆ, ನಾವು ಬಹಳ ಸಾರಿ ನೀವು ಯಾರೇ ಪತ್ರ ಬರಹಗಾರರು ಯಾವುದೇ ಜಿಲ್ಲೆಗೆ ಹೋಗಿ, ಯಾವುದೇ ತಾಲೂಕುಗಳಿಗೆ ಹೋಗಿ ನಮ್ಮದೊಂದು ಸಂಘಟನೆ ಅನ್ನೋದು ಇರಲಿಲ್ಲ. ಕೆಲವು ಸಂಘಟನೆಗಳು ಹೆಂಗಿದ್ವು ಅಂದ್ರೆ ಆಯಾ ಸೀಮಿತ ಪ್ರದೇಶಕ್ಕೆ ಅವರವರ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಮಾತ್ರ ಸೀಮಿತವಾಗಿದೆ. ಯಾರೇ ಪತ್ರ ಬರೋ ಸರ್ ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ, ನಮ್ಗೆ ಆಗ್ತಕ್ಕಂಥ ಸಮಸ್ಯೆಗಳು ಸಾಕಷ್ಟಿದಾವೆ, ಇದಕ್ಕೆ ಯಾರು ಹೊಂದಾಣಿಕೆ ಕೊಡ್ತಾ ಇಲ್ಲ ಅಂತ ಹೇಳಿದಾಗ ಆ ಒಂದು ಎಲ್ಲ ದೃಷ್ಟಿಯನ್ನು ಇಟ್ಕೊಂಡೇ ಈ ರಾಜ್ಯ ಪತ್ರ ಬರಹಗಾರರ ಒಕ್ಕೂಟ ರಚನೆ ಮಾಡಿದೆ.
ಆ ಕಡೆ ಸರ್, ಸರ್, ಸರ್.
ಮಹದೇವಯ್ಯರವರಿಂದ ಸನ್ಮಾನ. ಎಸ್ ಕೆ ಮಹದೇವಯ್ಯರವರಿಂದ CN Raghavendra.
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಬೇರೆ ಜಿಲ್ಲೆಗಳಿಂದ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬಟ್ ಅವ್ರಿಗೆಲ್ಲರಿಗೂ ನಾವು ಆಹ್ವಾನ ಪತ್ರಿಕೆಯನ್ನಂತೂ ಕೊಡೋಕ್ಕಾಗಿಲ್ಲ. ನಾನೇ ಖುದ್ದ ಫೋನ್ ಮಾಡಿ ಕರೆದಿರೋದು. ಅದಕ್ಕಾಗಿ ತಮ್ಗೆಲ್ಲರಿಗೂ ನಾನು ಅಭಾರಿಯಾಗಿರ್ತೀನಿ. ಯಾಕಂದ್ರೆ ನಮ್ಮ ಫೋನ್ಗೆ ನೀವು ಮನ್ನಣೆ ಕೊಟ್ಟು ತಾವು ಬಂದಿದ್ದೀರಿ ಇಲ್ಲಿಗೆ. ನಾವು ಯಾರಿಗೂ ಸಹ ಆಮಂತ್ರಣ ಪತ್ರಿಕೆಯನ್ನು ಖುದ್ದ ಹೋಗಿ ಯಾರಿಗೂ ಕೊಡೋಕ್ಕಾಗಿಲ್ಲ. ಹಂಗಾಗಿ ತಾವೆಲ್ಲರೂ ನಮ್ಮ ಫೋನ್ಗೆ ಕರೆ ಕೊಟ್ಟು ಬಂದಿದ್ದೀರಿ. ಅದಕ್ಕೆ ತುಂಬಾ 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 ಧನ್ಯವಾದ ತಮ್ಗೆಲ್ಲರಿಗೂ. ಹಾಗೆ ಇವತ್ತು ನಮ್ಮ ಚಾಮರಾಜನಗರ ತಾಲೂಕು ಪರವಾನಗಿ ಪತ್ರ ಬರಹಗಾರ ಕ್ಷೇಮಾಭಿವೃದ್ಧಿ ಸಂಘದ
ಮಂಟೇಸ್ವಾಮಿ, ಬಿಳಿಗಿರಿ ರಂಗಪ್ಪ ಮತ್ತೆ ಕೊಂಗಳಿ ಮಲ್ಲಪ್ಪ, ಹಾಗೆ ಶ್ರೀ ಚಾಮರಾಜೇಶ್ವರ ಇಲ್ಲಿ ಪವಾಡ ಪುರುಷರು ಇದ್ದಂತಹ ನೆಲೆಬೀಡು. ಆ ಒಂದು ಕಾರಣಕ್ಕಾಗಿ ನಮ್ಮ ಚಾಮರಾಜನಗರದಲ್ಲಿರ್ತಕ್ಕಂಥ ಚಾಮರಾಜೇಶ್ವರ ಅವರನ್ನ ಕುರಿತಾದಂಥ ಒಂದು.